ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ಬಳ್ಳಾರಿ ಜಿಲ್ಲೆಯ ಬಿಡಿಎ ಫುಟ್ಬಾಲ್ ಸಭಾಂಗಣದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ರವರು, ಜನತಾ ಪಕ್ಷ ಸಂಘಟನಾ ಕಾರ್ಯದರ್ಶಿಯಾದ ಪುಟ್ಟರಾಜುರವರು, ಕರ್ನಾಟಕ ಆರ್ಪಿಐ ರಾಜ್ಯಾಧ್ಯಕ್ಷರಾದ ಆರ್ ಮೋಹನ್ ರಾಜ್ರವರು, ಎಐಬಿಎಸ್ಪಿ ರಾಜ್ಯ ಸಂಯೋಜಕರಾದ ಆರ್ ಮುನಿಯಪ್ಪರವರು, ಬಳ್ಳಾರಿ ದಸಂಸ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಭಂಡಾರಿರವರು, ಬಳ್ಳಾರಿ ಆರ್ಪಿಐ ಜಿಲ್ಲಾಧ್ಯಕ್ಷರಾದ ಬೈಲೂರು ಮಲ್ಲಿಕಾರ್ಜುನರವರು, ಆರ್ಪಿಐ ರಾಜ್ಯ ನಿರ್ದೇಶಕರಾದ ಬೈಲಹೊನ್ನಯ್ಯರವರು, ಬಳ್ಳಾರಿ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ಬಿ ವಿ ಗೌಡರವರು, ಬಳ್ಳಾರಿ ಎಐಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಎಚ್ ಮುನಿಸ್ವಾಮಿರವರು, ಆರ್ಪಿಐ ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮೀದೇವಿರವರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ದೇಶ ಮತ್ತು ಎಲ್ಲ ಗೋಪಿನಾಥ್ ಸರ್ ಮಾತಾಡಬಾರ್ದು, ಯಾವಾಗಲೂ ಹಿಂಗೆ ನೀವು ಮಾತಾಡ್ಬಿಡಿ ಅವನಿಗೆ. ಕಡಲು ಕೂಡಿದ ಮೇಲೆ ತಮ್ಮೆಲ್ಲ ಆಕಾರವನ್ನ ಕರ್ಕೊಂಡು ಒಂದೇ ನದಿ ಆಗ್ತದೆ. ಅದೇ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ವಿವಿಧ ಸಂಘಟನೆಗಳೇನಿದಾವೆ, ವಿವಿಧ ರಾಜಕೀಯ ಪಕ್ಷಗಳೇನಿದಾವೆ, ಅವು ಒಂದೇ ವೇದಿಕೆ ಆಗಬೇಕು. ರಾಜ್ಯದಲ್ಲಿ ಒಂದು ಬದಲಾವಣೆಯನ್ನ, ಪರಿವರ್ತನೆಯನ್ನ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಹೊರಟಿದ್ದೇವೆ. ಈ ಒಂದು ಮಹತ್ತರ ಉದ್ದೇಶಕ್ಕೆ ತಮ್ಮೆಲ್ಲರ ಆಶೀರ್ವಾದ, ಬೆಂಬಲ ಕೊಡಬೇಕು ಅಂತ ಈ ಮೂಲಕ ಅತ್ಯಂತ ವಿನಮ್ರವಾಗಿ, ವಿನೀತವಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೇವೆ. ಸ್ವತಂತ್ರ ನಂತರ ಅರವತ್ತೈದು ವರ್ಷಗಳು ಕಾಂಗ್ರೆಸ್ ಪಕ್ಷ ಈ ದೇಶವನ್ನ ಆಳಿದೆ. ಆ ನಂತರ ಕಾಂಗ್ರೆಸ್ ಇತರ ಇತರೆ ಪಕ್ಷಗಳು ಆಡಳಿತವನ್ನು ಮಾಡಿದವೆ. ಆದರೆ ಈ ದೇಶದಲ್ಲಿ ಯಾವುದೇ ಕ್ರಾಂತಿಕಾರಕ ಬದಲಾವಣೆ ತಂದಿಲ್ಲ.
ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಸತ್ತಾತ್ಮಕವಾಗಿ, ಪ್ರಜಾಪ್ರಭುತ್ವ ಅಂದ್ರೆ ರಕ್ತರಹಿತ ಕ್ರಾಂತಿಯನ್ನ ಮಾಡುವಂಥದ್ದು, ಜನರ ಆರ್ಥಿಕ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡುವಂಥದ್ದು, ಸಾಮಾಜಿಕ ಸ್ಥಿತಿಗತಿಗಳನ್ನ ಬದಲಾವಣೆ ಮಾಡುವಂಥದ್ದು, ಮತ್ತೆ ಭಾತೃತ್ವವನ್ನ ಬೆಂಬಲಿಸಿ ಎಲ್ಲ ಒಂದೇ ತಾಯಿ ಮಕ್ಕಳಂತೆ ಕರ್ಕೊಂಡು ಹೋಗೋದು ಈ ದೇಶದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕರ್ತವ್ಯ ಆಗಿರ್ತದೆ. ಆದ್ರೆ ಇವ್ರ ವಾದ ಏನಂದ್ರೆ ಕೋಮು, ಜಾತಿವಾದ, ಮೂಲಭೂತವಾದ ಮತ್ತು ಯಥಾಸ್ಥಿತಿಯವಾದ. ಈ ಯಥಾಸ್ಥಿತಿಯವಾದದಿಂದ ಇಡೀ ಜನರ ಮುಂದೆ ಕೋಮು ಮತ್ತು ಜಾತಿಯ ಕಿಚ್ಚನ್ನು ಹಚ್ಚಿ ಯುವಕರ ತಲೆಯಲ್ಲಿ ಕೋಮು ಭಾವನೆಯ ಹುಚ್ಚನ್ನ ಹಬ್ಬಿಸಿ ಈ ರಾಜ್ಯವನ್ನ, ಈ ದೇಶವನ್ನ ಬಡಿದಾಡುವಂತ ಸ್ಥಿತಿಗೆ ಕೊಂಡೊಯ್ದಿದ್ದಾರೆ. ತಮಗೆ ಗೊತ್ತಿದೆ, ಒಂದು ಕಡೆ ಆಡಳಿತವನ್ನ ಮಾಡಿ ಆರ್ಥಿಕ ಸಮಾನತೆಯನ್ನು ತರಬೇಕಾದಂತ ಸರ್ಕಾರಗಳು ಹಿಜಾಬ್ ಮೇಲೆ ಆಡಳಿತ, ಅಜಾನು, ಹಿಜಾಬು ಈ ತರ ವಿವಾದಗಳನ್ನ ಜಾತಿ ಜಾತಿ ಸಮುದಾಯದ ಮಧ್ಯೆ ತಂದು ಬಡಿದಾಡಿಸುವಂಥದ್ದು, ಈದ್ಗಾ ಗಲಾಟೆಗಳು, ಬಾಬನ್ ಬುಡನ್ಗೆ ವಿವಾದಗಳು, ಇದು ಇವರ ಕೆಲಸ. ಇವರು ಯಾರು, ಇವರ ಮನಸ್ಥಿತಿ ಏನು ಅನ್ನೋದನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ಬಾಬಾ ಸಾಹೇಬರು ಹೇಳ್ತಾರೆ, ಇನ್ನೂರು ವರ್ಷಕ್ಕೂ ಹೆಚ್ಚು ಕಾಲ ಈ ದೇಶವನ್ನು ಆಳಿದಂಥ ಬ್ರಿಟಿಷ್ನವರು ಈ ದೇಶವನ್ನ ಬಿಟ್ಟು ಹೋಗಬೇಕಾದ್ರೆ ಬೇರೆ ಬೇರೆ ದೇಶದಿಂದ ಬಂದಿದ್ರಲ್ಲ ಈ ಶ್ರೀಮಂತರುಗಳು, ಇವರು ಈ ದೇಶವನ್ನ ಬಿಟ್ಟು ಹೋಗಲ್ಲ. ಇವರೆಲ್ಲರೂ ಕೂಡ ಶ್ರೀಮಂತರು, ಮಾರ್ವಾಡಿಗಳು, ಹಣವಂತರು ಇಲ್ಲೇ ಇರ್ತಾರೆ. ಆ ಹಣವಂತರೇ ಇವತ್ತು ನಮ್ಮನ್ನು ಆಳ್ತಾ ಇರೋದು. ಹೀಗೆ ಭಾರತ ದೇಶವನ್ನು ಅನೇಕ ದೇಶದಿಂದ ಬಂದು ಆಡಳಿತವನ್ನ ಮಾಡಿದ್ದಾರೆ. ಅಂದ್ರೆ ಫ್ರೆಂಚರು, ಗ್ರೀಕರು, ಅರಬ್ಬರು, ಟರ್ಕಿಯನ್ನರು, ಮೊಘಲರು, ಖಿಲ್ಜಿಗಳು, ತುಘಲಕರು, ಬಹುಜನ ಮುನಿಗಳು, ಫ್ರೆಂಚರು, ಕೊನೆಗೆ ಬ್ರಿಟಿಷ್ನವರು. ಈ ಬ್ರಿಟಿಷ್ನವರು ಹೋದಾಗ ಈ ದೇಶದಿಂದ ಬಂದ್ರಲ್ಲ ಶ್ರೀ ಬೇರೆ ಬೇರೆ ದೇಶದಿಂದ, ಅವರು ಇಲ್ಲೇ ಉಳ್ಕೊಂಡು ಈ ದೇಶದ ಸಂಪತ್ತನ್ನ ಲೂಟಿ ಮಾಡಿದ್ದಾರೆ.
ಒಂದು ಅಂಕಿಅಂಶದ ಅಧಿಕೃತ ಅಂಕಿಅಂಶದ ಪ್ರಕಾರ ಈ ದೇಶದ ಶೇಕಡ ನಲವತ್ತೈದರಷ್ಟು ಆಸ್ತಿ ಶೇಕಡ ಒಂದರಷ್ಟು ಶ್ರೀಮಂತರ ಬಳಿ ಇದೆ. ಬಂಡವಾಳ, ಭೂಮಿ, ಎಲ್ಲ ಸಂಪತ್ತು ಕೂಡ. ಒಂದು ಚುನಾವಣೆಗೆ ಐವತ್ತು ಕೋಟಿಗಳು, ನೂರು ಕೋಟಿಗಳನ್ನು ಖರ್ಚು ಮಾಡ್ತಾ ಇದ್ದಾರೆ. ಇಷ್ಟು ಕೋಟಿಗಳನ್ನ ಖರ್ಚು ಮಾಡೋಂಥವ್ರು ಶ್ರೀಮಂತರ ಅಲ್ವೇ, ಹೌದೇ ಅಲ್ವೋ? ಇವರು ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಇವರ ದಳ್ಳಾಳಿಗಳು. ಇವರಿಂದ ವಂತಿಕೆಗಳನ್ನೆಲ್ಲ ತಗೊಂಡು ಅವರ ಮನೆಯ ಕಾವಲು ನಾಯಿಗಳ ರೀತಿನಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಚುನಾವಣೆ ಕಳೆದ ಚುನಾವಣೆಯಲ್ಲಿ ಮೋದಿಜಿರವರು ಚುನಾವಣೆ ಬಾಂಡ್ಗೋಸ್ಕರ ಮುನ್ನೂರ ಎಂಬತ್ತ ಒಂಬತ್ತು ಕೋಟಿ ಹಣವನ್ನ ಕೆಲವು ಫೇಕ್ ಕಂಪನಿಗಳಿಂದ, ನಕಲಿ ಕಂಪನಿಗಳಿಂದ ಹಣವನ್ನು ಪಡ್ಕೊಂಡ್ರು. ಈ ನಲವತ್ಮೂರು ಕಂಪನಿಗಳಿದಾವಲ್ಲ, ಆಗ್ತಾನೆ ನೋಂದಣಿ ಮಾಡಿದಂಥವು, ಔಷಧಿಯನ್ನ ತಯಾರು ಮಾಡಿ ದೇಶಕ್ಕೆ ಪೂರೈಸ್ತಾ ಇರೋಂಥವು ನಕಲಿ ಔಷಧಿಗಳು. ಆ ಔಷಧಿಗಳಿಂದಲೇ ಬಳ್ಳಾರಿಯ ಬಾಣಂತಿಯರು ಅಸುನೀಗಿದ್ದು. ಅನೇಕ ಆಸ್ಪತ್ರೆಗಳಲ್ಲಿ ಕೂಡ ಇವತ್ತು ಕೂಡ ಸಾಯ್ತಾ ಇದ್ದಾರೆ. ಆದರೆ ಸರ್ಕಾರಗಳು ಇವರಿಗೆ ಲೈಸೆನ್ಸ್ಗಳನ್ನ, ಪರ್ಮಿಟ್ಗಳನ್ನ ಕೊಟ್ಕೊಂಡು ಮೋದಿಜಿಯವರ ಸರ್ಕಾರ ಈ ದೇಶದಲ್ಲಿ ಸರಿಸುಮಾರು ಇನ್ನೂರು ಲಕ್ಷ ಕೋಟಿ ಸಾಲವನ್ನ ನಿಮ್ಮ ತಲೆ ಮೇಲೆ ಮಾಡಿದ್ದಾರೆ ಈ ದೇಶದ ಮೇಲೆ. ಬರೀ ಒಂಬತ್ತು ವರ್ಷದಲ್ಲಿ ಮೋದಿಜಿಯವರು ಬಂದ ಮೇಲೆ ಒಬ್ ಅವ್ರೊಬ್ಬರೇ ಒಂದೇ ಸರ್ಕಾರನೇ ನೂರು ಕೋಟಿ, ನೂರು ಲಕ್ಷ ಕೋಟಿ ಹಣವನ್ನ ಸಾಲ ಮಾಡಿದ್ದಾರೆ. ಶ್ರೀಮಂತರ ಅದಾನಿ ಅಂಬಾನಿಯವರ ವಿವಿಧ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಮಾಡಿದಂಥ ಸಾಲ ಹದಿನಾರು ಲಕ್ಷ ಕೋಟಿ ಹಣವನ್ನ ಸಾಲ ಮನ್ನಾ ಮಾಡ್ತಾರೆ. ಮನ್ನಾ ಮಾಡಲ್ಲ, ಕೂಲಿ ಕಾರ್ಮಿಕರ ಸಾಲ ಮನ್ನಾ ಮಾಡಲ್ಲ, ಆಟೋ ಫುಟ್ಪಾತ್ ಮೇಲೆ ವ್ಯಾಪಾರಗಳ ಸಾಲ ಮನ್ನಾ ಮಾಡಲ್ಲ. ಒಂಬತ್ತು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅರವತ್ತ ಆರೂವರೆ ಲಕ್ಷ ಕೋಟಿ ಶ್ರೀಮಂತರ ಕಾರ್ಪೊರೇಟ್ ಕಂಪನಿಗಳು ಲೋನನ್ನು ಪಡೆದಂತಹ ಹಣವನ್ನ ಎನ್ ಪಿ ಎ ಮಾಡ್ತಾರೆ, ಮನ್ನಾ. ಲಕ್ಷ ಕೋಟಿ ಅಂದ್ರೆ ಎಷ್ಟು ಅನ್ನೋದನ್ನು ನೀವು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಆದರೆ ರೈತರನ್ನ, ಪರಿಶಿಷ್ಟ ಜಾತಿ, ಪಂಗಡ, ಒ ಬಿ ಸಿಗಳನ್ನ ಈ ದೇಶದ ಗುಲಾಮ ರೀತಿಯಲ್ಲಿ ನೋಡ್ತಾ ಇದೆ. ಆ ಕಾರಣದಿಂದ ನವಕರ್ನಾಟಕ ನಿರ್ಮಾಣ ವೇದಿಕೆ ನಾವು ಈ ದೇಶದಲ್ಲಿ ರಾಜಕೀಯ ಬದಲಾವಣೆ ಮಾಡದೆ ಹೋದ್ರೆ ನಾವೇನು ಕೂಡ ಸಾಧನೆ ಮಾಡೋಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ರಾಜಕೀಯ ಸ್ವತಂತ್ರ ರಾಜಕೀಯ ರಾಜಮಾರ್ಗ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ, ಸರ್ವ ಸಮಸ್ಯೆಗಳಿಗೂ ದಾರಿ ಅಂದರೆ ಸ್ವತಂತ್ರ ರಾಜಕೀಯ ಅಧಿಕಾರ. ಈ ಸ್ವತಂತ್ರ ರಾಜಕೀಯ ಅಧಿಕಾರ ಮಾಡುವಂಥ ಶಕ್ತಿ, ಸಾಮರ್ಥ್ಯ ನಿಮ್ಮದೇ ರಕ್ತಗತವಾಗಿ ಬಂದಿದೆ. ಈ ದೇಶದಲ್ಲಿ ಆಳುವ ದೊರೆಗಳಾಗಬೇಕು ನೀವು, ಈ ದೇಶವನ್ನು ಆಳಬೇಕು ಸಮರ್ಥವಾಗಿ. ಇದು ನನ್ನ ಕೊನೆಯ ಸಂದೇಶ ಅಂತ ಹೇಳಿ ಕಣ್ಣೀರಿಟ್ಟು ಹೇಳ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳುವಂಥವ್ರು, ಬಿ ಕೃಷ್ಣಪ್ಪರವ್ರ ಹೆಸರು ಹೇಳುವಂಥವ್ರು, ನಂಜುಂಡಸ್ವಾಮಿ ಅವರ ಹೆಸರು ಹೇಳುವಂಥವ್ರು ಎಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವರು ಇಂಥವರ ಅಂಧಾಭಿಮಾನಿಗಳನ್ನಾಗೋದು ಬಿಟ್ಟು, ಅಂಧಭಕ್ತರಾಗೋದು ಬಿಟ್ಟು ಅವರ ಮಾರ್ಗವನ್ನು ಅನುಸರಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಬಾಬಾ ಸಾಹೇಬ್ರು ಹೇಳ್ತಾರೆ, ಬಾಬಾ ಸಾಹೇಬ್ರು ಹೇಳ್ತಾರೆ, ನಾನು ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಸಾವಿರದ ಒಂಬೈನೂರ ಐವತ್ತಾರರವರೆಗೂ ನಿರಂತರವಾಗಿ ರಾಜಕೀಯ ಹೋರಾಟವನ್ನು ಮಾಡಿದ್ದೇನೆ. ಪ್ರಜಾಸತ್ತಾತ್ಮಕ ಹೋರಾಟವನ್ನು ಮಾಡಬೇಕಾಗಿದೆ. ಮಾರ್ಕ್ಸು, ಲೆನಿನ್ನು, ಸಮಾಜವಾದ ಈ ಕ್ರಾಂತಿಗಿನ್ನ ಮಿಗಿಲಾಗಿ ನೀವು ಸಾಮಾಜಿಕ ಹೋರಾಟವನ್ನ, ರಾಜಕೀಯ ಹೋರಾಟವನ್ನ, ಪ್ರಜಾಸತ್ತಾತ್ಮಕ ಹೋರಾಟವನ್ನ ನೀವು ಮಾಡಿದರೆ ಮಾತ್ರ ನೀವು ವಿಮೋಚನೆ ಅಂತ ಹೇಳ್ತಾರೆ. ಈ ದಾರಿಯಲ್ಲಿ ನಾವು ಹೋಗ್ಬೇಕಾಗಿದೆ. ಆದ್ರೆ ನಾವು ಮಾಡ್ತಾ ಇರೋದು ಈ ದೇಶವನ್ನ ಲೂಟಿ ಮಾಡೋರ್ಗೆ, ಈ ದೇಶವನ್ನ ಕೊಳ್ಳೆ ಹೊಡೆಯೋರ್ಗೆ, ಎಂಡಕ್ಕೆ ಹಣಕ್ಕೆ ಮತವನ್ನ ಮಾರ್ಕೊಂಡು ಈ ದೇಶವನ್ನ ಕೊಳ್ಳೆ ಹೊಡೆಯೋರಿಗೆ ಅಧಿಕಾರವನ್ನ ಕೊಟ್ಟು ನಾವು ಬೀದಿ ಹೋರಾಟಗಳನ್ನ ಮಾಡ್ಕೊಂಡ್ ಬಂದಿದ್ದೇವೆ. ಭಾರತ ದೇಶದಲ್ಲಿ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಶೇಕಡ ಎಂಬತ್ತೈದಕ್ಕೂ ಹೆಚ್ಚು S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ರೈತರು, ಆದಿವಾಸಿಗಳಿದ್ದೇವೆ. ನಿಮ್ಮ ಪಕ್ಷಕ್ಕೆ ನಿಮ್ಮ ಮತವನ್ನ ನಿಷ್ಪಕ್ಷಪಾತವಾಗಿ ಹಾಕಿದ್ರೆ ಈ ದೇಶವನ್ನ, ನಮ್ಮ ಸಮಸ್ಯೆಯನ್ನ ನಾವೇ ಬಗೆಹರಿಸಬೇಕು, ಈ ಕೊಳ್ಳೆ ಹೊಡೆಯೋರಿಗೆ ಓಟನ್ನು ಹಾಕ್ಬಾರ್ದು ಅಂತ ಹೇಳಿ ಕೊನೆಯದಾಗಿ ಸಿದ್ದರಾಮಯ್ಯನವರು ನಾನು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳಿ ಹೇಳ್ಕಂತಾರೆ. ಅಹಿಂದದ ಮಹಾನಾಯಕ ಅಂತ ಪ್ರಚಾರವನ್ನು ಮಾಡಿ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಮಾಡಿದ್ದು ಏನು? ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಬಜೆಟ್ ಅನ್ನ ಹಂಗೆ ಸುಮ್ಮನೆ ಪೋಸ್ಟ್ ಮಾಡಿದ್ದಾರೆ. ಅದರಲ್ಲಿ ಬಜೆಟ್ನಲ್ಲಿ ಅಬಕಾರಿಯಿಂದ ನಲವತ್ತು ಸಾವಿರ ಕೋಟಿಯನ್ನು ನಿರೀಕ್ಷೆ ಮಾಡಿದ್ದಾರೆ. ಹಣ ಎಲ್ಲಾನು ಕೂಡ ಬರೋದು ಕೂಲಿ ಕಾರ್ಮಿಕರು, ಬಡವರು, ಕೂಲಿ ಮಾಡೋರು ಇದು ಕುಡಿದು ಇವರ ಖಜಾನೆಯನ್ನ ತುಂಬಿಸ್ಬೇಕು, ಇವರು ರಾಜಕೀಯನ ಮಾಡಬೇಕು. ಆದ್ರೆ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಸಂವಿಧಾನಾತ್ಮಕವಾಗಿ ಇಟ್ಟಂತ ಹಣ S C, S P, T S P ಹಣವನ್ನ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಮೂರರ ಅವಧಿಯಲ್ಲಿ ನಲವತ್ತು ಸಾವಿರ ಕೋಟಿ ಹಣವನ್ನ ಐದು ಗ್ಯಾರಂಟಿಗೆ, ಫೈವ್ ಗ್ಯಾರಂಟಿಗೆ ಹಣವನ್ನು ಹಾಕೊಂಡಿದ್ದಾರೆ. ಈಗೂ ಕೂಡ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ರು ಕೂಡ ಈಗ ಹದಿನಾಲ್ಕು ಸಾವಿರ ಕೋಟಿಯನ್ನ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ಗೆ ಹಾಕೊಂಡಿದ್ದಾರೆ. ಇದು ನಾಚಿಕೆ ಇಲ್ಲದಂತ ಲಜ್ಜೆಗೇಡಿ ಸರ್ಕಾರದಲ್ಲಿ ಇಂತಹ ಸಮಾಜವಾದಿ ಅಂತ ಹೇಳ್ಕೊಂಡಂಥವ್ರು, ಇಂತಹ ಸಾಮಾಜಿಕ ನ್ಯಾಯ ಅಂತ ಹೇಳುವಂತ ಜನರ ಬಣ್ಣವನ್ನ ಬಯಲು ಮಾಡಬೇಕಾಗಿದೆ, ಇವರ ಡೋಂಗಿತನವನ್ನ ಬಯಲು ಮಾಡಬೇಕಾಗಿದೆ. ನಾವೆಲ್ಲರೂ ಕೂಡ ರಾಜಕೀಯವಾಗಿ ಜಾಗೃತಿ ಮೂಡಿಸಬೇಕಾಗಿದೆ, ಸಂಘಟನಾತ್ಮಕ ಜಾಗೃತಿ ಮೂಡಿಸಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಆಂದೋಲನ ನಿರಂತರವಾಗಿ ನಡೀತದೆ. ಅದುವರೆಗೂ ಕೂಡ ಯಾವುದೇ ದಾವಂತ ಕಾಣದಂಗೆ ಯಾವುದೇ ನಿರಂತರ ಹೋರಾಟವನ್ನ ನಾವೆಲ್ಲನೂ ಕೂಡ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ನಮ್ಮ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂತ ಹೇಳೋದಾದರೆ ನಲವತ್ತೈದು ಸಾವಿರದ ಆರುನೂರು ಕೋಟಿ ವಾರ್ಷಿಕವಾಗಿ ಬಡ್ಡಿ ಕಟ್ಟಬೇಕು. ಎರಡನೇದು, ನಮ್ಮ ಸರ್ಕಾರಿ ನೌಕರರುಗಳು ಏನಿದ್ದಾರೆ ಸಂಬಳದವರು, ಆ ಸಂಬಳ ಕೊಡಕ್ಕೆ ಈ ವರ್ಷ ಎಂಬತ್ತೈದು ಸಾವಿರದ ಎಂಟುನೂರ ಅರವತ್ತು ಕೋಟಿ. ಎಷ್ಟಪ್ಪ ಸಂಬಳ? ಎಂಬತ್ತೈದು ಸಾವಿರದ ಎಂಟುನೂರ ಅರವತ್ತು ಕೋಟಿ. ಇವ್ರು ಎಲ್ರಿಗೂ ಪಿಂಚಣಿ ಕೊಡ್ಲಿಕ್ಕೆ, ಪೆನ್ಷನ್ ಅಂತ ಹೇಳ್ತಾರಲ್ಲ, ಪಿಂಚಣಿ ಮೂವತ್ತೆಂಟು ಸಾವಿರದ ಐನೂರ ಎಂಬತ್ತು ಕೋಟಿ. ಮತ್ತೆ ಸಹಾಯಧನಗಳು ಸರ್ಕಾರದಿಂದ ಈಗ ಬೇರೆ ಬೇರೆ ಯೋಜನೆಗಳು ಇತ್ಯಾದಿಗಳು ಅದು ಇದು ಅಂತೇಳಿ ಸಬ್ಸಿಡಿ ಅಂತ ಏನು ಕರಿತೀವಿ, ಆರ್ಥಿಕ ಸಹಾಯಗಳು, ಇದಕ್ಕೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಕೋಟಿ. ಆಮೇಲೆ ಸಾಮಾಜಿಕ ಭದ್ರತಾ ಪಿಂಚಣಿ ಅಂದ್ರೆ ನಿನಗೆ ಓಲ್ಡ್ ವಯಸ್ಸಾಯಿತು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನ ಇತ್ಯಾದಿಗಳನ್ನ ಕೊಡ್ಲಿಕ್ಕೆ ಇಲ್ಲಿ ಎಷ್ಟು ಕೊಡ್ತಾ ಇದ್ದಾರೆ ಅಂದ್ರೆ ಹತ್ತು ಸಾವಿರದ ಎಂಟುನೂರ ಮೂವತ್ತೈದು ಕೋಟಿ. ಆಡಳಿತದ ವೆಚ್ಚ ಒಂಬತ್ತು ಸಾವಿರದ ಏಳ್ನೂರ ಮೂರು ಕೋಟಿ. ಇತರೆ ವೆಚ್ಚಗಳು ಅಂದ್ರೆ ಸರ್ಕಾರದ ಇತರೆ ವೆಚ್ಚಗಳೆಲ್ಲ ಸೇರಿ ಇದಕ್ಕೆ ಎಂ ಎಲ್ ಎಗಳ ಸಂಬಳನೂ ಸೇರುತ್ತೆ. ಈ ಸಾರಿ ಫಿಫ್ಟಿ ಪರ್ಸೆಂಟ್ ಹೈಕ್ ಆಗಿದೆ.
ಫಿಫ್ಟಿ ಪರ್ಸೆಂಟ್ ನಾಲ್ಕೂವರೆ ಲಕ್ಷ ಒಬ್ಬ ಎಮ್ ಎಲ್ ಎಗೆ ಕ್ಷೇತ್ರದಲ್ಲಿ ಅವನಿಗೆ ಸಿಗ್ತಕ್ಕಂಥದ್ದು. ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಸೇರಿಸಿ ಮತ್ತು ಇದೆಲ್ಲ ಸೇರಿ ಒಟ್ಟು ವಾರ್ಷಿಕವಾಗಿ ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳುನೂರ ಮೂವತ್ತ್ ಮೂರು ಕೋಟಿ. ಎಷ್ಟು? ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳುನೂರ ಮೂವತ್ತ್ ಮೂರು ಕೋಟಿ ಖರ್ಚೇ ಆಯಿತು. ಅಭಿವೃದ್ಧಿಗೆ ಯಾವುದಪ್ಪ ದುಡ್ಡು ಸಿದ್ದರಾಮಯ್ಯನವರೇ? ಇನ್ನು ಉಳಿಕೆ ಎಷ್ಟು ಉಳೀತು? ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿಯಲ್ಲಿ ಉಳಿಕೆ ಎಷ್ಟು ಉಳೀತು? ಇದು ಅಭಿವೃದ್ಧಿ. ಇದು ಅಭಿವೃದ್ಧಿ ಆಗೋದಾದ್ರೆ ಏನ್ ಕತೆ? ರಾಜ್ಯದ ಜನರ ಪರಿಸ್ಥಿತಿ ಏನು? ಜನರನ್ನ ಆರ್ಥಿಕವಾಗಿ ಸದೃಢ ಮಾಡೋದು ಹೆಂಗೆ? ಉದ್ಯೋಗಗಳನ್ನ ಸೃಷ್ಟಿ ಮಾಡೋದು ಹೆಂಗೆ? ಹಾಗಾಗಿ ಬಂಧುಗಳೇ, ಇವರು ಯಾರೂ ಕೂಡ ಅಭಿವೃದ್ಧಿ ಅಧಿಕಾರರಲ್ಲ. ಇವರು ಎಲ್ಲರೂ ಕೂಡ ದೋಚ್ಕೊಂಡು ಹೋಗುವಂತ ಮಂದಿ. ಅದಕ್ಕೆ ಬೇಕಾಗಿದೆ ನಮ್ಗೆ ದಿಟ್ಟ ನಿರ್ಧಾರಗಳು ಬೇಕಾಗಿದೆ, ಸ್ಪಷ್ಟ ವಿಚಾರಗಳು ಬೇಕಾಗಿದೆ. ಜನರು ಒಂದು ಮನಸ್ಥಿತಿಯನ್ನ ಗಟ್ಟಿ ಮಾಡ್ಕೋಬೇಕು. ನಾವು ಭಯ ಮತ್ತೆ ಹತಾಶೆಯನ್ನ ನಾವು ಒದ್ದೋಡಿಸ್ಬೇಕು. ಈ ಚಿಂತನೆಯನ್ನ ಪ್ರತಿ ಜನ ನಾಗರಿಕರು ಚರ್ಚೆ ಮಾಡೋ ಮಟ್ಟಕ್ಕೆ ನಾವು ತಯಾರಾಗಬೇಕು ಬಂಧುಗಳೇ. ನಾವು ನೀವೆಲ್ಲ ಇಲ್ಲಿ ಬಹಳ ಕಮ್ಮಿ ಜನ ಅಂತೇಳಿ ಅಂದ್ಕೊಳ್ಳೋದಿಲ್ಲ. ನಾವು ಇನ್ನೊಂದು ರೌಂಡ್ ಬರುವಾಗ ನೀವುಗಳೇ ಹತ್ತಾರು ಸಾವಿರ ಜನ ಸೇರಿಸುವಂತ ಕೆಲಸವನ್ನ ನಿಮ್ಮಲ್ಲಿ ತಯಾರು ನಡೆಯುತ್ತೆ. ಆಮೇಲೆ ಇದು ವಿಭಾಗ ಮಟ್ಟದಲ್ಲಿ ನಾವು ಸಮಾವೇಶಗಳನ್ನ ಶುರು ಮಾಡ್ತೀವಿ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸೇರುವಂತ ಒಂದು ಜ ದೊಡ್ಡ ಜನ ಆಂದೋಲನ ಪ್ರಾರಂಭ ಆಗತ್ತೆ. ಆ ಕಾರಣಕ್ಕೆ ಬಂಧುಗಳೇ, ಜಾತಿ ಮತ ಎಲ್ಲದನ್ನ ಬದಿಗಿಟ್ಟು ಇವತ್ತು ರಾಜಕಾರಣ ಅಂದ್ರೆ ಅದೇ ತಾನೇ.
ನಾವು ಕಾಂಗ್ರೆಸ್ನ ಆಡಳಿತವನ್ನು ನೋಡಿದ್ದೀರಿ, ಬಿ ಜೆ ಪಿ ಆಡಳಿತವನ್ನು ನೋಡಿದ್ದೀರಿ, ಜನತಾದಳದ ಆಡಳಿತವನ್ನು ನೋಡಿದ್ದೀರಿ. ಬಹುಮುಖ್ಯವಾಗಿ ರಾಷ್ಟ್ರೀಯ ಪಕ್ಷಗಳು ಏನಿದೆ ಇವು ಯಾವತ್ತೂ ದುರ್ಬಲ ವರ್ಗಗಳ ಪರವಾಗಿ, ರೈತರ ಪರವಾಗಿ, ಎಸ್ ಸಿ ಎಸ್ ಟಿಗಳ ಪರವಾಗಿ, ಮಹಿಳೆಯರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಆದಿವಾಸಿಗಳ ಪರವಾಗಿ ಇರೋದಿಲ್ಲ ಅಂತಕ್ಕಂಥದ್ದು. ನಮ್ಮ ಪಕ್ಕದ ರಾಜ್ಯವಾದಂಥ ತಮಿಳುನಾಡನ್ನು ನೋಡಬೇಕೀಗ. ಇದೊಂದು ಹೊಸದಾಗಿ ಒಂದು ನಮ್ಮಲ್ಲಿ ಈಗ ಅದು ಅವೇರ್ನೆಸ್ ಡೆವಲಪ್ ಆಗ್ತದೆ. ಆದರೆ ನೂರಾರು ವರ್ಷಗಳಿಂದ ತಮಿಳುನಾಡಲ್ಲಿ ನಾವು ದ್ವಿಭಾಷಾ ನೀತಿಯನ್ನು ಮಾತ್ರ ನಾವು ಪಾಲಿಸ್ತೀವಿ ಅಂತ ಹೇಳಿ.
ಅದಕ್ಕೆ ನಾವು ಅದರ ಪರವಾಗಿದ್ದೀರಿ. ಇವತ್ತು ಯಾಕೆ ದ್ವಿಭಾಷಾ ನೀತಿ ಬೇಕು, ತ್ರಿಭಾಷಾ ನೀತಿ ಬೇಡ ಅಂತಕ್ಕಂಥದ್ದು? ಅರೆ, ಹಿಂದಿ ರಾಜ್ಯಗಳಿದೆಯಲ್ಲ, ತಮ್ಮ ಹಿಡಿತವನ್ನ ತಮ್ಮ ಕೈಯಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ದಕ್ಷಿಣ ರಾಜ್ಯಗಳ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಇವರನ್ನ ಗುಲಾಮರನ್ನಾಗಿ ನೋಡ್ತಕ್ಕಂಥ ಮನಸ್ಥಿತಿಯನ್ನು ಹಿಂದಿನ ಕಾಲದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅದನ್ನ ಇವತ್ತು ಸನ್ಮಾನ್ಯ ಮೋದಿ ಮತ್ತು ಅಮಿತ್ ಶಾ ರವರು ಇವತ್ತು ಅದನ್ನ ಮುಂದುವರಿಸ್ತಾ ಇದ್ದಾರೆ. ಇಲ್ಲ, ನಾವು ಹೇಳ್ದಂಗೆ ನೀವು ಕೇಳಬೇಕು, ದಕ್ಷಿಣ ರಾಜ್ಯಗಳು ನೀವೇನಿದೆ, ನಾವ್ ಏನ್ ಹೇಳ್ತೀರ ಅದನ್ನ ನೀವು ಕೇಳ್ಕೊಂಡು ಹೋಗ್ಬೇಕು. ಹಿಂದಿ ಕಲಿಬೇಕಾದ್ರೆ ಹಿಂದಿ ಕಲಿಬೇಕು, ಇಲ್ಲದೆ ಹೋದ್ರೆ ನಿಮ್ಗೆ ಅನುದಾನವನ್ನ ಕೊಡೋದಿಲ್ಲ ಅಂತ ಹೇಳಿ. ಅರೆ, ನಾವು ಕೇಳಬೇಕಾಗಿದೆ, ಈ ದೇಶ ನಿಮ್ಮ ಅಪ್ಪಂದ ಅಂತ ಕೇಳಬೇಕಾಗಿದೆ. ಇವತ್ತು ಈ ದೇಶ ನಮ್ಮದು, ಈ ದೇಶವನ್ನ ಕಟ್ಟಿದವ್ರು ನಾವು. ಅರೆ, ನೀವು ಬೇರೆ ದೇಶದಿಂದ ಬಂದು ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಹೊರಟಿದ್ದೀರಾ, ಇದನ್ನು ನಾವು ಸಹಿಸೋದಿಲ್ಲ. ನಮಗೆ ಯಾವ ಭಾಷೆ ಬೇಕು ಅನ್ನೋದನ್ನು ನಾವು ಕಲಿತಾರೆ. ಕನ್ನಡಿಗರು ಕನ್ನಡವನ್ನ ಕಲಿತೀರಿ, ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲಿಷನ್ನ ಕಲಿತೀರಿ, ಮೂರನೇ ಭಾಷೆ ನಮ್ಗೆ ಯಾವ್ದು ಬೇಕು ಮಕ್ಕಳಿಗೆ ಅದನ್ನ ಕಲಿತಾರೆ. ಅರೆ, ಅದು ನಮ್ಮ ಸ್ವಾತಂತ್ರ್ಯ, ಅದನ್ನ ನೀವ್ಯಾರು ತಡೆಗಟ್ಟೋದಿಕ್ಕೆ? ಅರೆ, ನೀವು ಕಲಿದೆ ಹೋದ್ರೆ, ಹಿಂದಿಯನ್ನ ನಾವು ಬಿಡೋದಿಲ್ಲ ಅಂದ್ರೆ ನಿಮ್ಗೆ ಸರಿಯಾದ ಪಾಠವನ್ನು ನಾವು ಸೌತ್ ಇಂಡಿಯಾದವರು ಇವತ್ತು ಕಲಿಸ್ಬೇಕಾಗ್ತದೆ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಅದಕ್ಕೆ ತಾಕತ್ತಿಲ್ಲ ಹೇಳೋದಿಕ್ಕೆ. ಏನು ಎಂ ಕೆ ಸ್ಟಾಲಿನ್ ಹೇಳ್ತಾ ಇದ್ದಾನೆ, ಅದನ್ನ ಹೇಳೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿಲ್ಲ. ಯಾಕಂದ್ರೆ ಇದು ರಾಷ್ಟ್ರೀಯ ಪಕ್ಷದ ಕೈ ಕೆಳಗಡೆ ಇದ್ದಾರೆ ಅವರು. ರಾಷ್ಟ್ರೀಯ ನಾಯಕರು, ಅದೇ ಸ್ಥಿತಿಯನ್ನ ಹೊಂದಿರತಕ್ಕಂಥವ್ರು, ಅದೇ ಮನಸ್ಥಿತಿಯಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು, ಆಡಳಿತವನ್ನ ನಡೆಸ್ತಾ ಇರ್ತಕ್ಕಂಥವ್ರು. ಆ ಕಾರಣಕ್ಕೋಸ್ಕರ ಆ ತಾಕತ್ತು ಅವ್ರಿಗೆ ಬರೋದಿಲ್ಲ. ನೀಟನ್ನ ತಂದ್ರು, ಈಗ ಎನ್ ಇ ಪಿ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತರ ಹೊಸ ಎಜುಕೇಶನ್ ಪಾಲಿಸಿಯನ್ನ ನೀವು ಕಡ್ಡಾಯವಾಗಿ ಒಪ್ಕೊಳ್ಬೇಕು, ಇಲ್ಲ ನಿಮ್ಗೆ ಅನುದಾನವನ್ನ ಕೊಡೋದಿಲ್ಲ ಅಂತ ಹೇಳ್ತಾರೆ. ಇವೆಲ್ಲ ಹಿಂದಿ ಭಾಷಿಕರ ದಬ್ಬಾಳಿಕೆ ಆಗಿದೆ.